200 ಕೊಟ್ರ ಮಾಮ, 5,000 ಕೊಟ್ರ.
ಯಪ್ಪ, ನಾ ಈ ಆಟದಾಗಿಲ್ಲ ಒಲ್ಲೆನ. ನಾವ್ ಹಿಂಡಿರ್ತೀವಿ, ನೀನ್
200 ಕೊಟ್ರ ಮಾಮ.
ಇದು ಎಲ್ಲಿದ್ದು ಅವಾಜ್? ಏನು 5,000 ರೂಪಾಯಿ ಕೊಟ್ರ?
ಆದ್ರೆ ನಾವು ನೀವು ಸುಳ ಮಗನ್ ಸುಳಿ ಸುಮಾರು ಐತೆ ಹೇಳಿ. ಬಡ ಮಾಡಿ ಬರ್ತಾಳ ನನ್ನ ಹುಡುಕಿ.
ಅದು ಸುಳ್ಳು.
ಹೌದು ಕೌಸ್ಗ. ನೋಡ ಎಲ್ಲಿ ನೋಡಿದ್ರು ಆನ ಕೈ ಮಾಡಿ
ನಮ್ಮಲ್ಲ
ಅಲ್ಲಿ ಕೇಳ ಅವ್ರನ್ನ.
ನಮ್ಮ ಬಸುಮಾವರು 200 ರೂಪಾಯಿ ಕೊಟ್ರು.
200 ಕೊಟ್ರ ಮಾಮ, 5,000 ಕೊಟ್ರ. ನಾ ಅಂದಿಲ್ಲ, ಏ ನಾ ಏನೂ ಅಂದಿಲ್ಲ, ನಾನೇನು ಅಂದಿಲ್ಲಪ್ಪ.
ಹೋದ್ ಸಲ ಬಂದಾಗ 5,001 ಕೊಟ್ಟಾರ ಅವ್ರು.
ಅಲ್ಲೇ ತಿಳ್ಕೊಬೇಕು, ಒಂದ್ ವರ್ಷದೊಳಗ 200ಕ್ಕೆ ಬಂದಾರ ಅಂದ್ರೆ ಯಾವ ಮಟ್ಟಕ್ಕೆ ತಂದಿರ್ಬೋದು ನೀ ಅವ್ರನ್ನ.
ಈ ಸಲ ಇಲ್ಲ, ನಿಜವಾದ ಪ್ರೀತಿ ಮಾಡಿ ಸ್ವಲ್ಪ ಲಾಸ್ ಆಗ್ಯಾರ, ಅದಕ್ಕೆ 201 ರೂಪಾಯಿ ಕೊಟ್ರು.
ಅದಕ್ಕೆ ಹೇಳ್ತೀನಿ ಕಾಕ, ಕಾಡಲ್ಲಿರೋ ಹುಲಿ ನಂಬು, ಆದ್ರೆ ಮೇಕಪ್ ಹಚ್ಚೋ ಹುಡುಗ್ಯಾರನ್ನ ಒಟ್ಟ ನಂಬಡ ಅಂತ.
ಅಲ್ಲ, ನೀವು ಒರಿಜಿನಲ್ ಹುಡುಗಿಗೆ ಯಾವತ್ತು ಗಂಟು ಬೀಳ್ತೀರಿ? ಬರೀ ಮೇಕಪ್ ಹುಡುಗರಿಗೆ ಮಳ್ಳ ಹಾಕಿರಿ ಬರೀ ನೀವು.
ಅಲ್ಲೇ ನಾವು ಮಾಡೋದು ತಪ್ಪು.
ಮತ್ತೆ
ಬೆಳ್ಳಗಿರೋದೆಲ್ಲ ಹಾಲು ಅಂದ್ಬಿಡ್ತೀವಿ ನಾವು.
ಮನಸ್ಸು ನೋಡಿ ಪ್ರೀತಿ ಮಾಡ್ಬೇಕು, ಮೇಕಪ್ ನೋಡಿ ಪ್ರೀತಿ ಮಾಡ್ಬಾರ್ದು.
ನಾನು ನಿಮಗೆ ಅದನ್ನ ಹೇಳ್ತೀನಿ, ಮನಸ್ಸು ನೋಡಿ ಲವ್ ಮಾಡ್ರಿ, ಕಿಶದನ ಪರ್ಸ್ ನೋಡಿ ಲವ್ ಮಾಡೋದು ಬಿಡ್ರಿ ಅಂತ.
ಅಲ್ಲ, ಮತ್ತ ಬಸ್ಸು ಮಾವ 5,000 ಬಿಟ್ಟು 200 ರೂಪಾಯಿ ಕೊಟ್ಟನಂದ್ರೆ ಇಸ್ಕೊಂಡಿನಿಲ್ಲ ನಾನು.
ಅಲ್ಲೇ ತಿಳ್ಕೊಬೇಕು. ಹೋದ್ ಸರ 5,000 ಕೊಟ್ಟಿದ್ದ, ಒಂದು ವರ್ಷದೊಳಗೆ 200 ರೂಪಾಯಿಗೆ ಬಂದ ನಮ್ಮ ಕಾಕ ಅಂದ್ರ ಎಷ್ಟು ಹಿಂಡಿರ್ಬೋದು ನೀವು ಅವ್ರನ್ನ. ಅದಕ್ಕೆ ಹೇಳ್ತೀನಿ, 200 ಕೊಟ್ರ ಮಾಮ,
ಅಲ್ಲ, ಹಿಂಡಿದ್ರೆ ನಾವ್ ಹಿಂಡಿರ್ತೀವಿ, ನೀನ್ ಇದು ಎಲ್ಲಿದ್ದು ಅವಾಜ್? ಏನು 5,000 ರೂಪಾಯಿ ಕೊಟ್ರ? ಏ, ನಮ್ಮ ಬಸ್ಸು ಮಾವಾಗ ಹಸೆ ಮಾಡಬೇಡ, ನೀ ಇದ್ದಿದ್ದೇನು ಹೇಳೋದ.
200 ಕೊಟ್ರ ಮಾಮ, 5,000 ಕೊಟ್ರ.
ಯಪ್ಪ, ನಾ ಈ ಆಟದಾಗಿಲ್ಲ ಒಲ್ಲೆನ.
ಓಕೆ, thank you, ಧನ್ಯವಾದಗಳು. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಮತ್ತೊಮ್ಮೆ ಬರಲಿ ಒಂದ್ಸರಿ ಜೋರ ಚಪ್ಪಾಳೆ ಜೊತೆಕ.
ಹಲೋ ಹುಡುಗರೇ,
ಎಲ್ಲಿ ಒಟ್ಟ ಆಧಾರ್ ಕಾರ್ಡ್ ಮಂದಿನ ಕಾಣೋದಲ್ಲ ಇವತ್ತ.
ನೋಡ್ರಪ್ಪ, ಏನೇನ್ರ ಮಾತಾಡ್ರಿ ಕಟ್ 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 ಮಾಡಿ ಹಾಕ್ರಿ, ಒಳ್ಳೆ ಮಳಿ ಹೇಳ.
ಎಲ್ಲ ಹಾಕ್ರಿ, ನಾವು ರೆಡಿ, ನೀವಕ್ಕೆ ನಾವು ರೆಡಿ ಆಗ್ಬಿಟ್ಟಿವಿ ಈಗ.
ಹಲೋ,
ಡೈರೆಕ್ಟ್ ಮೂರು ಇಟ್ಟ ಬಿಡೋದತ್ತ ಸ್ಟ್ರೈಕ್.
ಹಾ, ಈಗ ಅಪೇಕ್ಷೆ ಮೇರೆಗೆ ಪ್ರಜ್ವಲ್, ಸಾರಿ ಮಂಜು.
ನಮ್ಮ ಕೊಪ್ಪಳ ಜಿಲ್ಲೆಯ ಮತ್ತೊಂದು ಪ್ರತಿಭೆ, ಆತ್ಮೀಯ ಸಹೋದರ ಮಂಜು ಅವರ ಕಂಠಸಿರಿಯಲ್ಲಿ ನಮ್ಮ PK boss ಹಾಡಿರುವಂಥ ಗೀತೆ ನಡುವು ರಾಗ ಕಡದರ ಕಡಲಿ, ನಡುವು ರಾಗ ಕಡದರ ಕಡಲಿ ಎಂಬುವ ಅದ್ಭುತವಾದ ಜಾನಪದ ಗೀತೆ ತೆಗೆದುಕೊಂಡು ಬರೋಣ. ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ ಶಿವ ಮೆಲೋಡಿಸ್ ಆರ್ಕೆಸ್ಟ್ರಾ ಕಲಾ ತಂಡ. Thank you.
ಬರ್ಲಿ ಜೋರದ ಚಪ್ಪಾಳೆ. ಹಾ.
ಕಡದರ ಕಡಿಲಿ ತರತನ ಬಿಡುದಿಲ್ಲ.
ಹಿಂದೂ ಹುಲಿ ಎಂದೇ ಖ್ಯಾತಿಯಾಗಿರುವಂತಹ ನಮ್ಮ ಯತ್ನಾಳ್ ಸಾಹೇಬರ ಗೀತೆ ಅಪೇಕ್ಷೆ ಪಟ್ಟರೆ ಖಂಡಿತವಾಗಿ ಹಾಡ್ತೀವಣ್ಣ ಅಂತ ಹೇಳ್ತಾ, ಅದಕ್ಕಿಂತ ಪೂರ್ವದಲ್ಲಿ ಡ್ಯಾನ್ಸರ್ ಎಲ್ಲದ್ರೆ ಏ ಅಣ್ಣ, ನೀವು ಕರೆಸಿ ಹೋದ್ರತ್ರಿ ನೀವು.
ಅಣ್ಣ, ಬಾಜು ಓಣ್ಯಾನ ಗೆಳತಿ ಹಾಡಿದ್ರೆ 501 ರೂಪಾಯಿ ವೀರೇಶ ಕುಂಡಿ. ಏ ಅಪ್ಪಿ, ಅಲ್ಲಿ ನಮ್ಮ ವೈರ್ ಹರಿದ್ರಿಪ್ಪ, ನೀವು ಕಡೆ ಬರ್ರಿ ಎಲ್ಲರೂ.
ಓಕೆ, ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ. ಹಾ ಹಾ.
ಹಂಗೇನ್ರಿ ಅಂದ ಎತ್ತಕೋಣ.
ಅಣ್ಣ, ಸ್ವಲ್ಪ ಸೌಂಡ್ ಕೊಟ್ರೆ ಭಾಳ ಪುಣ್ಯ ಬರ್ತದ ನೀನು. ಇನ್ನೊಂದು ಸ್ವಲ್ಪ ಸೌಂಡ್ ಕೊಡು.
ಸಂತ್ಯ ತೋರ್ಸು.
ಹಾಳಾಗಿ ಹೋದೆಲ್ಲ
ಹಾಯಾಗಿ ಇರುತ್ತ ಗೆಳತಿ ನನ್ನ ಮರತ.
ಎಲ್ಲ ಗೀತೆಗಳನ್ನ ಹಾಡೋಣ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಡ್ರಿ.
ನಿನ್ನ ಚಿಂತ್ಯಾಗ ಗೋವಾ ಬೀಚಿನ್ಯಾಗ.
ತೃಪ್ತಿ ಧಾರವಾಡ ಅವರು ವೇದಿಕೆ ಮೇಲೆ ಆಗಮಿಸ್ಬೇಕು. ಅರ್ಧ ಕಾರ್ಯಕ್ರಮ ಮುಗಿದು ಹೋತ್ರುವ. ನಾ ಯಾವಾಗ ಬರ್ತೀನಿ ನೋಡು, ಫೋನ್ ಹಚ್ಚಿ ಜಲ್ದಿ ಬಂದ್ಬಿಡು.
ಹಾ, ಇನ್ನೊಬ್ಬರು ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿಯರು DKD ಪೂಜಾ ಅವರು ದಯವಿಟ್ಟು ವೇದಿಕೆ ಬರಬೇಕು.
ಹಾಗೆ ತೃಪ್ತಿ ಧಾರವಾಡ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೆ.
ಇದ್ರಿ ಒಬ್ರು ಬರವಲ್ರಲ್ಲ. ದಯವಿಟ್ಟು ಗುಳೇದಗುಡ್ಡ ಜ್ಯೋತಿ ಅಕ್ಕ ಅವ್ರು ವೇದಿಕೆ ಬರಬೇಕು. ಹಾಂ ಅಣ್ಣ, ಎಸ್ ಬಾಸ್, ಹಾಡೋಣ್ರಿ. ಇಲ್ಲ, ನಾವು ನಮ್ಮ ಅನುಬಂಧ ಭಾಳ ಹಾಕಂದ ನಂದು. ಅಯ್ಯೋ, ನೀ ಮತ್ತೆ ಸಂಕಟಿಗೆ ಹಾಲು ಹಾಕಕತ್ತೀವ. ಈಗ ಉತ್ತರ ಕರ್ನಾಟಕದ ಖ್ಯಾತ ರಂಗಭೂಮಿ ಕಲಾವಿದರು.
ಹಾ, ಹೇಳು.
ಅಲ್ಲಿ ಹೋಗಿ ಓ.
ಹಲೋ ಅಕ್ಕ, ಇತ್ತು. ವೈಷ್ಣವ್
ನಾವು ಕೇಳ್ಕೊತೀವಿ ಅಂತ ಹೇಳ್ದ, ಮತ್ತೊಮ್ಮೆ ಮಗದೊಮ್ಮೆ ಬಬಲೇಶ್ವರದ ಶ್ರೀ ಆದಿಶಕ್ತಿ ಮಹಾಮಂಡಳ ಬಬಲೇಶ್ವರ ಇವರ ನೇತೃತ್ವದಲ್ಲಿ ದಸರಾ ಹಾಗೂ ಆದಿಶಕ್ತಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಮಾತಿನ ಗೆಳೆಯ ಮೂಕಳಾದಿಯ ಖ್ಯಾತಿಯ ವರ್ಧಮಾನ್ ಮಂಜರಿ ಇವರ ಸಾರಥ್ಯದಲ್ಲಿ ಶಿವ ಆರ್ಕೆಸ್ಟ್ರಾ ಮೆಲೋಡಿಸ್ ಕಲಾ ತಂಡದಿಂದ ತಮ್ಮೆಲ್ಲರಿಗೂ
ತೃಪ್ತಿ ಧಾರವಾಡ ಸ್ವಲ್ಪ ವೇದಿಕೆ ಮೇಲೆ ಬರಬೇಕು. ತೃಪ್ತಿ.
ಏ ಸಂತ್ಯ, ಎತ್ತು ಇನ್ನೊಟ್ಟು ಹೋಗತ್ತೆಗ. ಕಾಡಿಬೇಡಿ ಕಾಡಿಬೇಡಿ, ಪ್ರೀತಿ ಮಾಡಿನಿ ಗೆಳತಿ ನಾನಿನ್ನ.
ಹಾಂ,
ಆದ್ರೆ ನಾವು ನೀವು ಸುಳ ಮಗನ ಸುಳಿ ಸುಮಾರು ಐತಟ್ಟ ಹೇಳಿ.
ಅದು ಸುಳಿ ಸುಮಾರು ನಿನ್ನ ನೋಡ ಕಲ್ತೀನಿ ನಾನು.
ಓಕೆ, thank you. ಕ್ಷಮೆ ಇರಲೇನ, ಸ್ವಲ್ಪ ನಂದು ಕಾರ್ ಪ್ರಾಬ್ಲಮ್ ಆಗಿ ಇವತ್ತು ನಂದು ಬಿಟ್ಟು ಬೇರೆ ಗಾಡಿ ತರೋದ್ರೊಳಗೆ ಟೈಮ್ ಆಯಿತು. ನನ್ನ ಗುರುಗಳು 11 ಗಂಟೆ ಟೈಮ್ ಹೇಳಿದ್ರು, ಬಟ್ ಬರೋದು ಸ್ವಲ್ಪ ವೇಳೆ ತಡ ಆಯಿತು. ಕ್ಷಮೆ ಇರಲಿ ಅಂತ ಹೇಳ್ತಾ.